ಭಾಳ ಜನ ನನಗೆ ಕೇಳಿದ್ರಿ, ನೀವು ಬೆಳಿಗ್ಗೆ ನಾಷ್ಟ ಅಥವಾ ಊಟ, ರಾತ್ರಿ ಊಟಕ್ಕೆ ಏನು ತಿಂತೀರಿ, ಹೆಂಗೆ ಶುಗರ್ ಕಂಟ್ರೋಲ್ ಮಾಡ್ಕೋತೀರಿ ಅಂತ. ನಾ ಅದೆಲ್ಲ ನಿಮಗೆ ಹೇಳ್ತೀನಿ. ಸೊ ಬಟ್ ನಾ ಡೈಲಿ ನಿಮಗೆ ತೋರಿಸೋ ಎಲ್ಲ ರೆಸಿಪಿನೂ ನೀವು ಏನು ಮಾಡ್ಬೇಕಂತಂದ್ರೆ ಫಾಲೋ ಮಾಡ್ಬೇಕು, ಅದನ್ನು ನೀವು ತಿನ್ಬೇಕು. ಅವಾಗನ ನಿಮ್ಮದು ನನ್ನಂಗೆ ಶುಗರ್ ಕಂಟ್ರೋಲ್ ಆಗ್ತೈತಿ. ಸೊ ಇಲ್ಲಿ ನಾ ಬೆಳಗ್ಗೆ ಏನು ಮಾಡೀನಿ, ಫುಲ್ Protein ರಿಚ್ ಇರುವಂಥ ದೋಸೆ ಮತ್ತು ಅದರಿಂದ ಮಾಡಿರುವಂಥ ಸಾಂಬಾರು, ಚಟ್ನಿ ಮತ್ತು ಕಾರ್ಬೋಹೈಡ್ರೇಟ್ಸಿಗೆ ನಾ ಇಲ್ಲಿ ಏನು ಮಾಡತ್ತೀನಿ, ಗಂಜಿ ತೊಗೊಳತ್ತೀನಿ. ಈ ಥರದ್ದೆಲ್ಲ ರೆಸಿಪಿ ಹೆಂಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೇನೆ. ಅದಕ್ಕಿಂತ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. So welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದ. ಸೊ ಇವತ್ತಿನ ನಮ್ಮ ಸ್ಪೆಷಲ್ ರೆಸಿಪಿ ಯಾವುದಪ್ಪ ಅಂತಂದ್ರೆ ಈ ನುಗ್ಗೆಕಾಯಿ, ಆಲೂಗಡ್ಡೆ ಮತ್ತು ಅವ್ರಿಕಾಳು ಮತ್ತು ಹುರುಳಿಕಾಳು ಇವತ್ರನ್ನ ಹಾಕಿ ದೋಸೆ ಮಾಡೋದು, ಅದ್ರ ಜೊತೆಗೇನ ಸಾರು ಮಾಡೋದು ನಾನು ನಿಮಗೆ ಹೇಳ್ಕೊಡ್ತೇನೆ. ಇವತ್ರನ್ನೆಲ್ಲ ನಾನು ಮೊಳಕೆ ಒಡ್ಸೇನಿ, ದೇಹಕ್ಕೆ ಭಾಳ ಚಲೋ. ಸೊ ಫಸ್ಟ್ ಒಂದು ಮಿಕ್ಸರ್ ಜಾರ್ ತೊಗೋರಿ, ಅದ್ರಾಗ ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ನೀರು ಮತ್ತು ಪುಟಾಣಿ ಏನು ಅಂತೀವಲ್ಲ ನಾವು ಅದನ್ನು ಹಾಕ್ಕೊಂಡು ಚೆನ್ನಾಗೆ ರುಬ್ಕೊಂಬಿಡ್ರಿ. ಇದನ್ನು ಒಂದು ಸತಿ ಗಿರ್ ಗಿರ್ ಅನಿಸ್ಬಿಟ್ರಂದ್ರೆ ಹಿಂಗೆ ಆಗ್ಬಿಡ್ತೈತೆ, ಅದೊಂಥರ ಲಿಕ್ವಿಡ್ ಕನ್ಸಿಸ್ಟೆನ್ಸಿಗೆ ಬಂದುಬಿಡ್ತೈತಿ. ಆಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಎಣ್ಣೆ ಗಿಣ್ಣೆ ಹಾಕ್ಲಾರ್ದನ ಏನು ಮಾಡಿರಿ, ಎಲ್ಲ ಒಗ್ಗರಣೆ ಐಟಮ್ಸ್ಗಳು ಹಾಕ್ಕೊಂಡು ಚಟಪಟ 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 ಅನ್ನುವಂಗೆ ಇದು ಮಾಡ್ಕೊರಿ. ಯಾಕೆ ಎಣ್ಣೆ ಹಾಕಬಾರ್ದು ಅಂತಂದ್ರೆ ಕ್ಯಾಲರಿ ಕಡಿಮೆ ಮಾಡ್ಬೇಕು. ಮೇನ್ ಶುಗರ್ ಅವರು ಕ್ಯಾಲರಿ ಫುಡ್ ಇರೋದನ್ನ ಜಾಸ್ತಿ ಕ್ಯಾಲರಿ ಫುಡ್ ತಿನ್ನಬಾರ್ದು, ಅದರಿಂದನೇ ನಮಗೆ ಮೇನ್ ಬೆನಿಫಿಟ್ ಸಿಗ್ತೈತಿ. ಸೊ ಅದಾದಮೇಲೆ ಏನು ಮಾಡಬೇಕು, ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗುವವರೆಗೂ ಹಂಗೆ ಹಿಂಗೆ ಬಾಡಿಸ್ಕೊಂಡ್ಬಿಟ್ಟು ಟೊಮ್ಯಾಟೊ ಹಾಕೊಂಬಿಡ್ರಿ. ಟೊಮ್ಯಾಟೊ ಹಾಕೊಳ್ಳೋರಿದ್ರೆ ಹಾಕೋರಿ, ಹಾಕೊಳ್ಳಿಲ್ಲ ಅಂದ್ರೆ ಇಲ್ಲ. ಆದ್ರೆ ಟೊಮ್ಯಾಟೊನು ಭಾಳ ಇಂಪಾರ್ಟೆಂಟ. ಮತ್ತು ಯಾರ್ಯಾರಿಗೆ ಕಿಡ್ನಿ ಪ್ರಾಬ್ಲಮ್ ಐತಿ ಟೊಮ್ಯಾಟೊನ ಸ್ಕಿಪ್ ಮಾಡಿರಿ, ಮತ್ತು ಕಿಡ್ನಿ ಒಳಗೆ ಕಲ್ಲು ಇದ್ದವ್ರು ಸ್ಕಿಪ್ ಮಾಡಿರಿ. ಅದಾದ್ಮೇಲೆ ನಾ ಇಲ್ಲಿ ಮೊಳಕೆ ಕಟ್ಟಿಸಿದ್ದಂಥ ಅವ್ರಿಕಾಳು, ಹುರುಳಿಕಾಳು ಹಾಕೊಳತ್ತೇನೆ. ಅವತ್ರನು ಚಮಚ ಹಾಕಿಬಿಟ್ಟು ಆ ಕಡೆ ದಿಕ್ಕಡಿ ಈ ಕಡೆ ದಕ್ಕಡೆ ಆ ಕಡೆ ದಿಕ್ಕಡಿ ಈ ಕಡೆ ದಕ್ಕಡೆ ಮಾಡಿನಂದ್ರೆ ಅವು ಒಂದು ಸ್ವಲ್ಪ ಬೆಚ್ಚಗಾಗ್ಬಿಡ್ತಾವು. ಸೊ ಬೆಚ್ಚಗಾದ್ಮೇಲೆ ಅವಕ್ಕೆ ಏನು ಮಾಡೋದು, ಇನ್ನು ಹಾಕ್ಬೇಕಲ್ಲ ಎಲ್ಲ ಮೇನ್ ಬೇಸಿಕ್ ಮಸಾಲೆಗಳಿಲ್ಲಾಂದ್ರೆ ಬಾಯಿಗೆ ರುಚಿ ಬರೋದಿಲ್ಲ. ಸೊ ಅದಕ್ಕೆ ಏನು ಮಾಡಕತ್ತೇನೆ, ನಾ ಇಲ್ಲಿ ಅರ್ಶಿನ, ಅಚ್ಚ ಖಾರದ ಪುಡಿ ಅಂತೀವಿ ಅದನ್ನು, ಇಲ್ಲ ಬಂಗಿ ಪುಡಿ ಅಂತೀವಲ್ಲ ಅದನ್ನು ಹಾಕಿ ಮತ್ತು ಸೌಟು ತೊಗೊಂಡು ಅವ್ರನ್ನೆಲ್ಲ ಮಿಕ್ಸ್ ಮಾಡ್ಬೇಕಲ್ಲ. ಮತ್ತು ಖಾರ ಉಪ್ಪು ಒಂದೇ ಕಡೆ ಆಗಿಬಿಡ್ತಂದ್ರೆ ಮನ್ಯಾಗ ಯಾರೂ ತಿನ್ನಂಗಿಲ್ಲ. ಅದಕ್ಕೆ ಚೆನ್ನಾಗಿ ಅವ್ರನ್ನೆಲ್ಲ ಆ ಕಡೆ ಈ ಕಡೆ ಮಾಡ್ಕೊಂಡು ಬಟಾಟಿ ಮೊದ್ಲು ಚೆನ್ನಾಗಿ ಹೋಳಿಟ್ಕೊಂಡಿದ್ನಿ. ಸೊ ಅವತ್ರನು ಇಲ್ಲಿ ಹಾಕ್ಕೊಳತನು. ನೀವು ಸಿಪ್ಪಿ ತೆಗಿಲಾರ್ದ ಹಾಕ್ಕೊಂಡ್ರೆ ನಡಿತೈತಿ. ನಾ ಏನು ಇಲ್ಲಿ ಕುದಿಸಿಲ್ಲ, ಹಂಗೆ ಹಸಿವದವು ಚೆನ್ನಾಗೆ ಒಂದು ಸ್ವಲ್ಪ ಆಕಾರ ಬರುವಂಗೆ ಕಟ್ ಮಾಡ್ಕೊಂಡು ಇದ್ರಾಗ ಹಾಕಿ ಮತ್ತೆ ಚಮಚ ತೊಗೊಂಡು ಆ ಕಡೆ ಈ ಕಡೆ ಅಳ್ಳಾಡ್ಸೋ ಪ್ರೋಗ್ರಾಮ್ ಮಾಡಿನಂದ್ರೆ ಅವಕ್ಕೂ ಒಂದು ಸ್ವಲ್ಪ ಎಲ್ಲ ಮಸಾಲೆ ಹತ್ಕೊಂಡ್ಬಿಡ್ತೈತಿ. ಬಾಯಾಗ ತಿನ್ನುವಾಗ ಭಾಳ ಟೇಸ್ಟ್ ಟೇಸ್ಟ್ ಅನ್ನಿಸ್ತಾವು. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟೆ ಒಂದು 2-3 ನಿಮಿಷ ಹಸಿ ವಾಸನೆ ಹೋಗೋವರೆಗೂ ಇದು ಮಾಡ್ಕೊತೀನಿ. ಮತ್ತು ಆಲ್ರೆಡಿ ಮೊಸರ್ನ್ಯಾಗ ಏನು ಕಲಿಸಿಟ್ಕೊಂಡಿದ್ನಲ್ಲ ಎಲ್ಲ ಬೇಸಿಕ್ ಮಸಾಲೆಗಳನ್ನ ಅವನ್ನ ಹಾಕ್ಕೊಂಡೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಈ ಕಡೆ ರುಬ್ಬಿಸ್ಕೊಂಬಿಟ್ರೆ ಟೇಸ್ಟ್ ಮಾತ್ರ A1 ಬರ್ತೈತಿ. ಮೊಸರು ಇಂಪಾರ್ಟೆಂಟ್ ಆಗ್ತೈತಿ ಸಮ್ಟೈಮ್ಸ್ ಅಡ್ಗೆಗೆ, ಭಾಳನ ಇಂಪಾರ್ಟೆಂಟ್ ಆಗ್ತೈತಿ. ಇದೆಲ್ಲ ಚಲೋತಂಗೆ ಬೆಂದ ಮೇಲೆ 300 ರೋಗಗಳನ್ನು ಕ್ಯೂರ್ ಮಾಡುವಂಥ ಶಕ್ತಿ ಇರುವಂಥ ಈ ತರಕಾರಿಗಳ ರಾಜ ಅಂತ ಹೇಳೋದನ್ನ ಇದನ್ನು ನುಗ್ಗಿಕಾಯಿನ ನಾ ಇಲ್ಲಿ ಆ್ಯಡ್ ಮಾಡ್ಕೊಳಕತ್ತೇನೆ. ಸೊ ನುಗ್ಗಿಕಾಯಿನೂ ಆ್ಯಡ್ ಮಾಡ್ಕೊಂಡು ಚಂದಂಗೆ ಕಲಸ್ಕೊಂಡು ಬಿಡೋನು. ಭಾಳ ಅಂದ್ರೆ ಭಾಳ ವಿಶೇಷ ಗುಣಗಳದಾವೆ ಈ ನುಗ್ಗಿಕಾಯಿ ಒಳಗೆ. ಆಮೇಲೆ ಇದ್ರೊಳಗೆ ಥರಾವರಿ ಅಡುಗೆಗಳನ್ನು ಮಾಡ್ಬೋದು. ನಾವು ಆಲ್ರೆಡಿ ಭಾಳ ರೆಸಿಪಿಗಳನ್ನೂ ಕೂಡ ಹಾಕೇನಿ, ಒಂದು ಸತಿ ನೀವು ಚೆಕ್ ಮಾಡ್ಕೊರಿ.
ಮತ್ತು ಈಗೇನು ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡೇನಿಲ್ಲ, ಇದ್ರ Benefits ಹೇಳ್ತಾನೋ ಅದನ್ನು ತಿಳ್ಕೊರಿ. ಸೊ ಈ ನುಗ್ಗಿಕಾಯಿ ಎಲ್ಲ ಹಾಕಿದ್ಮೇಲೆ ಇಲ್ಲಿ ಏನು ಮಾಡ್ಬೇಕು, ತೆಂಗಿನಕಾಯಿ ಮೊದಲೇನು ರುಬ್ಕೊಂಡು ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಚಂದಂಗಿ ಕಲಸಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಷ್ಟು ನೀರು ಬೇಕಲ್ಲ ಅದನ್ನು ಹಾಕ್ಕೊಂಡ್ಬಿಟ್ಟೆ ಕುಕ್ಕರ್ ಮುಚ್ಚಿ 2 ವಿಸಿಲ್ ತೊಗೊಂಡ್ರೆ ಸಾಕು, ಸಕ್ಕ ಟೇಸ್ಟಿ ಆಗಿರ್ತೈತಿ. ಇದು ಮೇನ್ ನಮಗೆ ನ್ಯೂಟ್ರಿಷನ್ ಇದ್ರೊಳಗೆ ಸ್ಪೆಷಲಿ ಡೈಜೆಸ್ಟನಿಗೆ ಆಗಿರ್ಬೋದು, ಆಮೇಲೆ ಗಟ್ ಬ್ಯಾಕ್ಟೀರಿಯಾಗಾಗಿರ್ಬೋದು, ಮತ್ತು ಇನ್ಫ್ಲಮೇಷನ್ ರೆಡ್ಯೂಸ್ ಮಾಡೋಕೆ ಭಾಳ ಅಂದ್ರೆ ಭಾಳ ಇದು ಹೆಲ್ಪ್ ಮಾಡ್ತೈತಿ. ಸ್ಪೆಷಲಿ ಇದು ಬೋನ್ಸ್ ಹೆಲ್ತಿಗೂ ಹೆಲ್ಪ್ ಮಾಡ್ತೈತಿ. ಮತ್ತು ಇದ್ರಾಗ Protein ಭಾಳ ಅಂದ್ರೆ ಭಾಳ ಜಾಸ್ತಿ ಇರ್ತೈತಿ, ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರ್ತೈತಿ. ಒಬ್ವಿಯಸ್ಲಿ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ನನ್ನ ಎಲ್ಲ ಅಡುಗೆಗಳು ಬ್ಲಡ್ ಶುಗರ್ ಲೆವೆಲ್ನ ಭಾಳ ಕಡಿಮೆ ಮಾಡ್ತಾವೆ. ಸೊ ಇದನ್ನೊಂದು ಸರ್ವಿಂಗ್ ಬೌಲಿಗೆ ಹಾಕ್ಕೊಳ್ಳೋನು. ಈಗ ಸರ್ವಿಂಗ್ ಬೌಲಿಗೆ ಹಾಕ್ಕೊಂಡ್ರೆ ಇದು ಹಂಗೆ ಏನು ತಿನ್ನೋಕ್ಕಾಗೋದಿಲ್ಲ. ಇದ್ರ ಜೊತೆ ಒಂದು ಸ್ವಲ್ಪ ದೋಸೆ ಗೀಸಿ ಮಾಡ್ಕೊಳ್ಳೋನು ಭಾರಿ ಟೇಸ್ಟ್ ಇರ್ತೈತಿ. ಆ್ಯಕ್ಚುಲಿ ನಾವು ಇದನ್ನು ಒಂದೊಂದು ಸತಿ ಬೆಳಿಗ್ಗೆ ನಾಷ್ಟಾಗ ಮಾಡ್ಕೊಂಡಿರ್ತೀವಿ, ಒಂದೊಂದು ಸತಿ ಏನು ಮಾಡ್ತೀವಿ ಅಂತಂದ್ರೆ ರಾತ್ರಿ ಊಟಕ್ಕೂ ಮಾಡ್ಕೋಬೋದು ನೀವು, ಭಾಳ ಚಲೋ ಇರ್ತೈತಿ. ಇದ್ರ ಜೊತೆ ಬರೀ ದೋಸೆ ಅಲ್ಲ, ನೀವು ಚಪಾತಿ, ರೊಟ್ಟಿ, ಅನ್ನದ ಜೊತೆನೂ ಇದನ್ನು ಮಾಡ್ಕೋಬೋದು. ಸೊ ಇನ್ನು ದೋಸೆ ಮಾಡೋಕೆ ಏನೇನು ಮಾಡೋದಂತಂದ್ರೆ ನೋಡ್ರಿ, ಇಲ್ಲಿ ಎಲ್ಲನೂ ಮೊಳಕೆ ಬಂದಿರುವಂಥ ಅವ್ರಿಕಾಳು, ಮೊಳಕೆ ಬಂದಿರುವಂಥ ಹುರುಳಿಕಾಳು ತೊಗೊಂಡೇನಿ, ಒಂದು ಮೀಡಿಯಮ್ ಸೈಜದ ಉಳ್ಳಾಗಡ್ಡಿ, ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚಂದಂಗಿ ಇದನ್ನು ಕಲಸ್ಕೊಳತ್ತೀನಿ. ನೀವು ಬೇಕಾದ್ರೆ ಖಾರನೂ ಇದಕ್ಕೆ ಹಾಕೋಬೋದು, ನಿಂಬೆ ಹಣ್ಣಿನ ರಸನೂ ಹಾಕೋಬೋದು, ಭಾರಿ ಟೇಸ್ಟ್ ಇರ್ತೈತಿ. ಮನ್ಯಾಗ ದೋಸೆ ಮಾಡೋಕೆ ಹಿಟ್ಟಿಲ್ಲ ಅಂತಂದ್ರೆ ಇನ್ಸ್ಟಂಟ್ ದೋಸೆ ಹೆಂಗೆ ಮಾಡೋದು ಅಂತ ನಾ ಆಲ್ರೆಡಿ ತೋರ್ಸೇನಿ, ಅದರಿಂದನೂ ನೀವು ಮಾಡ್ಬೋದು. ಇಲ್ಲ ದೋಸೆ ಹಿಟ್ಟಿತ್ತಂದ್ರೂ ಓಕೆ. ಸೊ ಹಿಂಗೆ ದೋಸೆ ಹಿಟ್ಟು ಹಾಕ್ಕೊಂಡು ಅದೇನು ಮಿಶ್ರಣ ಮಾಡ್ಕೊಂಡಿರ್ತೀವಲ್ಲ ಅದೆಲ್ಲ ಕಾಳುಗಳನ್ನು ಅದ್ರ ಮ್ಯಾಲೆ ಹಿಂಗೆ ಹಾಕಿ ಒಂದು ಒತ್ತಿದ್ವು ಅಂತಂದ್ರೆ ಅದಕ್ಕೆ ಅಂಟ್ಕೊಂಡು ಬಿಡ್ತೈತಿ. ಆಮೇಲೆ ಮ್ಯಾಲೆ ಕೆಳಗೆ ಎರಡೂ ಕಡೆ ಚಂದಂಗಿ ಎಣ್ಣೆ ಇಲ್ದೆ ಬೇಯಿಸ್ಕೊಂಬಿಟ್ರಂದ್ರೆ ಸ್ವಲ್ಪ ಮೆತ್ತ ಮೆತ್ತಗೆ ಸ್ವಲ್ಪ ಕುರು ಕುರು ಅನ್ನುವಂಗೆ ದೋಸೆ ಭಾರಿ ಫಸ್ಟ್ ಕ್ಲಾಸ್ ರೆಡಿ ಆಗಿಬಿಡ್ತಾವೆ. ಇದ್ರ ಜೊತೆ ನೀವು ಬೇಕಾದ್ರೆ ತೆಂಗಿನಕಾಯಿ ಚಟ್ನಿನೂ ಮಾಡ್ಕೋಬೋದು, ಮಾಡ್ಕೊಳ್ಳಿಲ್ಲ ಅಂದ್ರೂ ನಡಿತೈತಿ, ಸಾರು ಅಂತೂ ಐತ್ಲ ಹೆಂಗೂ. ಆದರೂ ಇಲ್ಲ ಚಟ್ನಿ ಬೇಕನ್ನೋರಿಗೆ ಒಂದು ಸೈಡ್ ಚಟ್ನಿನೂ ಇರಲಿ. ನೋಡಿರಿ ಮಸ್ತ್ ಮಸ್ತ್ ರೆಡಿ ಆಗಿಬಿಟ್ಟು ಬಿಸಿ ಬಿಸಿ ದೋಸೆ ಹಂಗೆ ಒಳಗೆ ನುಂಗಿರ ವಾ ವಾ ಅಂತೈತಿ ಜೀವ. ಹಂಗೆ ಒಂದು ನಮ್ಮ ಕರಳುಗಳೆಲ್ಲ ಬಂದುಬಿಟ್ಟು ಭಾರಿ ಅಡುಗೆ ಮಾಡಿದ್ ನೋಡುವ, ನಂಗೆ ಭಾಳ ಖುಷಿ ಆಗ್ಬಿಡ್ತು ಅಂತ ಹೇಳಿ ಹೇಳ್ತಾವು. ನೀವು ಒಂದು ಸತಿ ಟ್ರೈ ಮಾಡಿರಿ, ಮತ್ತು ಹೆಂಗಿತ್ತು ಅನ್ನೋದು ನನಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಯಾರೆಲ್ಲನೂ ಫುಲ್ವರೆಗೂ ವೀಡಿಯೋ ನೋಡಿಲ್ಲ ನಿಮ್ದು ತಪ್ಪು, ಯಾಕಂದ್ರೆ ಭಾರಿ Benefits ಇದ್ದಿದ್ದು ಹೇಳತ್ತೀನಿ. ಸೊ ಬರೀ ನಾ ಇದನ್ನ ಅಷ್ಟೇ ತೊಗೊಳ್ಳಿಲ್ಲ, ಇದ್ರ ಜೊತೆ ಇನ್ನೊಂದು ಸ್ವಲ್ಪ Protein ಆಗಲಿ ಅಂತ ಹೇಳಿ ಇನ್ನೊಂದು ಸ್ವಲ್ಪ ಕಾಳನ್ನು ತೊಗೊನಿ. ಯಾಕಂದ್ರೆ ಡಯಾಬಿಟಿಕ್ ಇರೋರು ಜಾಸ್ತಿ ಕಾರ್ಬೋಹೈಡ್ರೇಟ್ಸ್ಗಿಂತ ನಾವು Protein ತೊಗೊಳ್ಳೋದು ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಸೊ ಅದರಿಂದ ಮತ್ತು ಹಿಂಗೆ ನಿಮಗೆ ದಿನ ಒಂದೊಂದು ಹೊಸ ಹೊಸ ರೆಸಿಪಿ Benefits ಹೇಳ್ಕೊತಾ ಬರ್ತೇನೆ. ಅಲ್ಲಿವರೆಗೂ take care, bye, love you all.